ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾಯಿದ್ರು, ಭಯ ಆಗ್ತಾದೆ ಸರ್, ನನಗೆ ಏನೂ ತಿಳಿತಾ ಇಲ್ಲ, ಅಂದರೆ ಓದಿದ್ದು ನೆನಪಿನಲ್ಲಿ ಬರ್ತಾ ಇಲ್ಲ ಇವಾಗ, ಯಾಕಂದರೆ ಐದಕ್ಕೆ ಎಕ್ಸಾಮ್ ಇದೆ ಮತ್ತು ಇತಿಹಾಸ ಕೂಡ ಇದೆ, ಒಂದು ದಿವಸ ಗ್ಯಾಪ್ ಇದೆ ಇತಿಹಾಸಕ್ಕೆ, ನಾನು ಏನು ಮಾಡಲಿ, ನನಗೆ ಬಹಳಷ್ಟು ಟೆನ್ಷನ್ ಆಗ್ತಾಯಿದೆ, ನನಗೆ ಕ್ವಶನ್ಸ್ಗಳು ಓದಿದ್ದು ಅಂದರೆ ಕ್ವಶನ್ಸ್ಗಳಿಗೆ ಆನ್ಸರ್ ಏನು ಓದಿರ್ತೀವಲ್ಲ ಅದು ಮತ್ತೆ ನೆನಪು ಬರಲ್ಲ, ನನಗೆ ಬಹಳ ಕಷ್ಟ ಆಗ್ತಾಯಿದೆ, ಭಯ ಆಗ್ತದೆ, ನಾನು ಫೇಲ್ ಆಗ್ತೀವೇನೋ ಅಂತ ಈ ರೀತಿ ಕಮೆಂಟ್ ಮಾಡ್ತಾಯಿದ್ರು. ಮತ್ತು ವಿದ್ಯಾರ್ಥಿಗಳು, ನಾನು ಆನ್ಸರ್ ಸೀಟ್ನಲ್ಲಿ ಈ ಒಂದು ಮಾರ್ಜನ್ ಏನಿದೆಯಲ್ಲ, ಈ ಮಾರ್ಜನ್ ಒಳಗಡೆ ಆಪ್ಷನ್ ಅಂದರೆ ಕ್ವಶನ್ಗಳ ಸಂಖ್ಯೆ ಹಾಕಿ ಆಪ್ಷನ್ ಎ ಅಂತ ಒಳಗಡೆನೇ ಹಾಕಿದ್ದೇನೆ. ಇಲ್ಲಿ ಮಾರ್ಜನ್ನಲ್ಲಿ ಅಂದರೆ ಮಾರ್ಜನ್ ಹೊರಗಡೆ ಹಾಕಿಲ್ಲ ಕ್ವಶನ್ ನಂಬರ್. ನಾನು ಏನು ಮಾಡಬೇಕು? ಮತ್ತು ಅದೇ ರೀತಿ ಎಷ್ಟು ಪುಟವನ್ನು ನೀವು ಬಳಸಿದ್ದೀರಾ ಅಂದರೆ ಎಷ್ಟು ಪುಟವನ್ನು ನೀವು ಬರೆದಿರಾ ವಾರ್ಷಿಕ ಪರೀಕ್ಷೆಯಲ್ಲಿ, ಅದು ಬರಿಬೇಕಾಗಿರುತ್ತೆ. ಅದು ಬರಿಲ್ಲ ಅಂದರೂ ಕೂಡ ಏನಾಗುತ್ತೆ ಇಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ನಾನು ನಿಮಗೆ ಎಲ್ಲರಿಗೆ ಹೇಳಿದ್ದೆ, ಆನ್ಸರ್ ಶೀಟ್ ಕೊಟ್ಟ ತಕ್ಷಣ ನೋಂದಣಿ ನಂಬರ್, ಸಬ್ಜೆಕ್ಟ್ ಕೋಡ್ ಆಯಿತಾ, ಮತ್ತು ನಿಮ್ಮ ನೇಮ್ ಆಗಿರಬಹುದು ಮತ್ತು ಸಬ್ಜೆಕ್ಟ್ ನೇಮ್ ಆಗಿರಬಹುದು ಕರೆಕ್ಟ್ ಹಾಕ್ರಿ ಅಂತ ನಾನು ನಿಮ್ಗೆ ಹೇಳಿದ್ದೇನೆ ಆಯಿತಾ. ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎಷ್ಟು ಪೇಜ್ ನೀವು ಯೂಸ್ ಮಾಡಿದ್ದು ಅದು ಬರೀಲಿಲ್ಲ ಅಂದರೂ ಕೂಡ ನಡೆಯುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಮ ಪೇಪರ್ ಚೆಕ್ ಮಾಡೇ ಮಾಡ್ತಾರೆ ಆಯಿತಾ. ಇಲ್ಲಿ ನೋಡಿ, ಇವಾಗ ಆಪ್ಷನ್ ಏನಿದೆಯಲ್ಲ ನಾನು ಒಳಗಡೆನೆ ಬರೆದಿದ್ದೇನೆ ಮತ್ತು ಪ್ರಶ್ನೆ ಸಂಖ್ಯೆ ಕೂಡ ಒಳಗಡೆನೆ ಬರೆದಿದ್ದೇನೆ. ನಮಗೆ ಮಾರ್ಕ್ಸ್ಗಳು ಕೊಡ್ತಾರ ಕೊಡ್ತಾರೆ ಸ್ನೇಹಿತರೆ, ಏನೂ ವರಿ ಮಾಡೋಕೆ ಹೋಗ್ಬೇಡ್ರಿ. ಇವಾಗ ನೆಕ್ಸ್ಟ್ ಎಕ್ಸಾಮ್ಗೆ ಏನಿದೆಯಲ್ಲ ಈ ರೀತಿ ನಿಮಗೆ ಆನ್ಸರ್ ಶೀಟ್ ಪೇಪರ್ ಇರುತ್ತಲ್ಲ, ಈ ಮಾರ್ಜನ್ ಹೊರಗಡೆನೆ ಕ್ವಶನ್ ನಂಬರ್ ಇರಬೇಕು, ಒಳಗಡೆ ಆಪ್ಷನ್ ಇರಬೇಕು ಆಯಿತಾ. ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ. ಇವಾಗ ಓದಿದ್ದು ಯಾಕೆ ನೆನಪಿನಲ್ಲಿ ಬರ್ತಾ ಇಲ್ಲ, ಯಾಕೆ ಭಯ ಆಗ್ತಾ ಇದೆ ಅಂದರೆ, ಯಾಕಂದರೆ ಇತಿಹಾಸ ಸಬ್ಜೆಕ್ಟ್ ಇದೆ, ನೆಕ್ಸ್ಟ್ ಈ ಒಂದು ಪೊಲಿಟಿಕಲ್ ಸೈನ್ಸ್ ಇದೆ. ಈ ಪೊಲಿಟಿಕಲ್ ಸೈನ್ಸ್ನಲ್ಲಿ ನಿಮಗೆ ಓವರ್ಟೇಕ್ ಅಂದರೆ ಬಹಳ ಕ್ವಶನ್ಸ್ಗಳು ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗ್ತಾ ಇರಬಹುದು. ನಾನು ಇವಾಗ ಟೆಲಿಗ್ರಾಮ್ನಲ್ಲಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳಿದ್ದೇನೆ, ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ಲಿಂಕ್ ಕೂಡ ಹಾಕಿರ್ತೇನೆ. ಯಾರೆಲ್ಲ ಇತಿಹಾಸ ಮತ್ತು ಪೊಲಿಟಿಕಲ್ ಸೈನ್ಸ್ ಆ ಎರಡು ವಿಡಿಯೋ ನೋಡಿಲ್ಲ ಅಂದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೇನೆ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಹೋಗಿ ನೋಡಿರಿ. ಅಲ್ಲಿ ಕ್ವಶನ್ಸ್ಗಳು ನಾನು ನಿಮಗೆ ಟಿಕ್ ಮಾಡಿಸಿದ್ದೀನಿ, ಯಾವ ಕ್ವಶನ್ ಇಂಪಾರ್ಟೆಂಟ್ ಅಂತ. ಮತ್ತು ಟೆಲಿಗ್ರಾಮ್ನಲ್ಲಿ ಕೂಡ ಹಾಕಿದ್ದೇನೆ, ನೀವು ನೋಡ್ತಾ ಇರ್ಬೋದು. ಯಾಕೆಂದರೆ ನೀವು ಟೆನ್ಷನ್ ಮಾಡ್ಕೋತೀರ, ಬಹಳ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅಗದಿ ಆರಾಮಾಗಿ ಕೂಲಾಗಿ ಓದ್ರಿ ಆಯಿತಾ. ಐದಕ್ಕೆ ಎಕ್ಸಾಮ್ ಇದೆ ಪೊಲಿಟಿಕಲ್ ಸೈನ್ಸ್, ಇವತ್ತು ದಿನಾಂಕ ಮೂರಿದೆ, ಚೆನ್ನಾಗಿ ಓದ್ರಿ, ಇನ್ನೂ ಟೈಮ್ ಇದೆ ನಿಮಗೆ ಆಯಿತಾ. ಇತಿಹಾಸ ಸಬ್ಜೆಕ್ಟ್ ಕೂಡ ಈ ಒಂದು ಸಮಯದಲ್ಲಿ ನೀವು ಓದ್ಬೋದು. ಹೆಂಗೆ ಗೊತ್ತಾ, ಇವಾಗ ನೋಡಿ ಸಿಂಪಲ್ ಗೈಸ್, ಇವಾಗ ನೋಡಿ ಆರಾಮಾಗಿ ನೀವು ತ್ರೀ ಅವರ್ಸ್ ಇಲ್ಲಾಂದರೆ ಫೋರ್ ಅವರ್ಸ್ ಏನಿದೆಯಲ್ಲ ನೀವು ಒಂದೊಂದು ಸಬ್ಜೆಕ್ಟ್ಗೆ ಕೊಟ್ಟರೆ ಆರಾಮಾಗಿ ನೀವು ಏನಿದೆಯಲ್ಲ ಔಟ್ ಆಫ್ ಔಟ್ ರಿಸಲ್ಟ್ ಮಾಡ್ಕೋತೀರಾ. ಅದು ಇತಿಹಾಸದಲ್ಲಿ ಆಗಿರ್ಬೋದು ಮತ್ತು ಪೊಲಿಟಿಕಲ್ ಸೈನ್ಸ್ನಲ್ಲಿ ಆಗಿರ್ಬೋದು. ನೀವು ಹೆಂಗೆ ಮಾಡ್ತೀರಾ ಅಂದರೆ, ಇವಾಗ ಇದೊಂದು ಮೂವತ್ತು ನಿಮಿಷ ನೋಡೋದು ಮತ್ತು ಇದೊಂದು ಮೂವತ್ತು ನಿಮಿಷ ನೋಡೋದು, ಆ ರೀತಿ ಮಾಡೋಕ್ಕೆ ಹೋಗ್ಬೇಡ್ರಿ. ಒಂದು ಸಬ್ಜೆಕ್ಟ್ಗೆ ಪ್ರಾಪರ್ ಏನಿದೆಯಲ್ಲ ಒಂದು ಟೂ ಅವರ್ ಅಥವಾ ತ್ರೀ ಅವರೇ ಕೊಡ್ರಿ, ಅದು ಕಂಪ್ಲೀಟ್ ಆಗಿ ಮಾಡ್ಕೊಳ್ಳಿ. ನಿಮ್ಮದು ಎಮ್ ಸಿ ಕ್ಯೂ ಕ್ವಶನ್ ಆಗಿರ್ಬೋದು ಮತ್ತು two marks question, five marks question, ten marks already ನಾನು ಕೊಟ್ಟಿರುವಂತಹ ಕ್ವಶನ್ಸ್ಗಳು ಓದ್ಕೊಳ್ರಿ.
ಆಲ್ರೆಡಿ ಎಲ್ಲ ಸಬ್ಜೆಕ್ಟ್ ಮೇಲೆ ಎಮ್ ಸಿ ಕ್ಯೂ ಕ್ವಶನ್ ಮಾಡಿದ್ದೀನಿ. ಇವಾಗ ಎಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇದ್ದೀರಾ, ಎಮ್ ಸಿ ಕ್ಯೂ ಕ್ವಶನ್ ಮಾಡಿದ್ದೀನಲ್ಲ, ಪ್ಲೇಲಿಸ್ಟ್ ಹೋಗಿ ನೋಡ್ರಿ ಅಲ್ಲಿ, ಆಯಿತಾ. ನಿಮಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಎಮ್ ಸಿ ಕ್ಯೂ ಕ್ವಶನ್ ಸಿಗುತ್ತೆ, ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಅದೇ ರೀತಿ ನಿಮಗೆ ಟೂ ಮಾರ್ಕ್ಸ್, ಆಯಿತಾ, ಟೂ ಮಾರ್ಕ್ಸ್ ಹೇಳಿದ್ದೇನೆ, ಅಲ್ಲಿ ನೀವು ನೋಡ್ತಾ ಇರ್ಬೋದು ಪ್ಲೇಲಿಸ್ಟ್ನ. ನೀವು ಅಲ್ಲಿ ಹೋಗಿ ಚೆಕ್ ಮಾಡಿರಿ, ಪ್ಲೇಲಿಸ್ಟ್ನಲ್ಲಿ ನಿಮಗೆ ವಿಡಿಯೋಗಳು ಸಿಗುತ್ತೆ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಆದಷ್ಟು ನೋಡ್ಕೊಂಡು ಬಿಟ್ಟರೆ ಆಯ್ತಲ್ಲ. ನಾನು ಏನು ಕ್ವಶನ್ಸ್ಗಳು ಕೊಟ್ಟಿದ್ದೀನಲ್ಲ ಆ ಪ್ರಶ್ನೆಗಳಿಗೆ ಅಷ್ಟೇ ಓದಿ ಅಂದಾಗ ನಿಮ್ಗೆ ಏನಿದಿಲ್ಲ ಕಾನ್ಫಿಡೆಂಟ್ ಬರುತ್ತೆ ಮತ್ತು ಕನ್ಫ್ಯೂಸ್ ಆಗೋದಿಲ್ಲ. ಒಂದೊಂದು ಒಂದೊಂದು ಕ್ವಶನ್ಸ್ಗೆ ಆನ್ಸರ್ ಹೆಂಗಿದೆ ಅಂತ ನೋಡ್ಕೊಂಡು ನೋಡ್ಕೋತ ಹೋಗ್ರಿ. ನಾನು ಐದು ಅಂಕದ ಪ್ರಶ್ನೆ ಮತ್ತು ಹತ್ತು ಅಂಕದ ಪ್ರಶ್ನೆಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪಿ ಡಿ ಎಫ್ ರೆಡಿ ಮಾಡಿದ್ದೇನೆ. ಪಿ ಡಿ ಎಫ್ ರೆಡಿ ಮಾಡಿ ಏನಿದಿಲ್ಲ, ನಾನು ನಿಮಗೆ ಆದಷ್ಟು ಬೇಗನೆ ಆ ಒಂದು ಪಿ ಡಿ ಎಫ್ ನಾನು ಟೆಲಿಗ್ರಾಮಲ್ಲಿ ಹಾಕ್ತೇನೆ ಮತ್ತು ವಿಡಿಯೋನಲ್ಲಿ ಕೂಡ ಬಂದು ನಾನು ನಿಮಗೆ ಎಕ್ಸ್ಪ್ಲೇಷನ್ ಮಾಡುತ್ತೇನೆ. political_science ಆಲ್ರೆಡಿ ಟೆಲಿಗ್ರಾಮ್ನಲ್ಲಿ ನಾನು ಪಿ ಡಿ ಎಫ್ ಹಾಕಿದ್ದೀನಿ, ಎಂಬತ್ತಕ್ಕೆ ಎಂಬತ್ತು ಪಿ ಡಿ ಎಫ್ ಹಾಕಿದ್ದೀನಿ. ಆ ಒಂದು ಪಿ ಡಿ ಎಫ್ನಲ್ಲಿ ಫೈವ್ ಮಾರ್ಕ್ಸ್ ಮತ್ತು ಟೆನ್ ಮಾರ್ಕ್ಸ್ ಕ್ವಶನ್ಸ್ಗಳಿಗೆ ಆನ್ಸರ್ ಇದಾವೆ, ಹೋಗಿ ನೋಡ್ಕೊಳ್ಳಿ, ಆಯಿತಾ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಓದಿದ್ದು ಯಾಕೆ ನೆನಪಿನಲ್ಲಿ ಬರಲ್ಲ ಅಂದರೆ ನೀವು ಓವರ್ಟೇಕ್ ಆಗಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಕೂಲಾಗಿ ಥಿಂಕ್ ಮಾಡಿರಿ, ಪಾಸಿಟಿವ್ ಇರಿ. ನೀವು ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು ನೆಕ್ಸ್ಟ್ ಎಕ್ಸಾಮ್ ಇತಿಹಾಸ ಇದೆ, ಇದು political_science ಯಾವಾಗ ಓದಲಿ, ಇತಿಹಾಸ ಯಾವಾಗ ಓದಲಿ, ಆ ರೀತಿ ಏನು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಓದಿದ್ದು ಯಾಕೆ ನೆನಪಿನಲ್ಲಿ ಇರಲ್ಲ ಅಂದರೆ, ಅಂದರೆ ಆ ಒಂದು ಕ್ವಶನ್ಸ್ ಕೇಳಿದ ಅಂದರೆ ಅದಕ್ಕೆ ಆನ್ಸರ್ ಇರುತ್ತೆ. ಆ ಆನ್ಸರ್ ನೀವು ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೋತೀರ ನೋಡ್ಕೊಳ್ಳಿ, ಅರ್ಥ ಮಾಡ್ಕೋಬೇಕು. ಪ್ರಶ್ನೆಗಳಿಗೆ ಆನ್ಸರ್ಗಳನ್ನು ಏನಿದಿಲ್ಲ ಅರ್ಥ ಮಾಡ್ಕೋಬೇಕು. ಆಮೇಲೆ ನಿಮ್ಮದೇ ಆದ ಸ್ವಂತ ವಾಕ್ಯದಲ್ಲಿ ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡಿದರೆ ನಡೆಯುತ್ತೆ. ಅದು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದಾನೆ. ಇತಿಹಾಸ ಸಬ್ಜೆಕ್ಟ್ ಆಗಿರ್ಬೋದು ಮತ್ತು political_science ಏನಿದೆಯಲ್ಲ ನಿಮ್ಮದೇ ಆದ ಓನ್ ಮೈಂಡ್ನಲ್ಲಿ ಎಕ್ಸ್ಪ್ಲೇಷನ್ ಮಾಡಿದರೆ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರೆ. political_science ಓನಾಗಿ ಎಕ್ಸ್ಪ್ಲೇಷನ್ ಮಾಡಿರಿ, ಮಾರ್ಕ್ಸ್ ಕೊಡ್ತಾರೆ, ಆಯಿತಾ. ನಿಮ್ಮದೇ ಆದ ಒಂದು ಓನ್ನಲ್ಲಿ ನೀವು ಎಕ್ಸ್ಪ್ಲೇಷನ್ ಮಾಡಿರಿ, ಬಟ್ ಪಾಯಿಂಟ್ ಕರೆಕ್ಟ್ ಹಾಕಿರಿ, ಆಯಿತಾ. ಒಂದೊಂದು ಪ್ರಶ್ನೆಗಳಲ್ಲಿ ಪಾಯಿಂಟ್ಸ್ಗಳು ಬರುತ್ತೆ, ಪಾಯಿಂಟ್ಸ್ಗಳು ಕರೆಕ್ಟ್ ಹಾಕಿರಿ. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಜಿಲ್ಲಾಧಿಕಾರಿಯ ಕಾರ್ಯಗಳನ್ನು ವಿವರಿಸ್ರಿ, ಅಸಮ್ಮತಿಯ ಉಗಮಕ್ಕೆ ಕಾರಣಗಳು, ನಿಮಗೆ ಎಲ್ಲ ಪ್ರಶ್ನೆಗಳು ಪ್ರಥಮ ಮಹಾಚುನಾವಣೆಯ ಬಗ್ಗೆ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಹತ್ತೊಂಬತ್ತು ನೂರ ನಲವತ್ತೇಳರ ಮುಖ್ಯಾಂಶಗಳು, ಆಯಿತಾ. ಈ ರೀತಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರುತ್ತೆ. ಆಲ್ರೆಡಿ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತೂ ಕೊಟ್ಟಿದ್ದೇನೆ, ಆಯಿತಾ. ಮಧ್ಯಂತರ ಸರ್ಕಾರ ಬಗ್ಗೆ ಆಗಿರ್ಬೋದು, ಈ ಪ್ರಶ್ನೆಗಳು ಏನಿದೆಲ್ಲ ನಿಮಗೆ ಡೆಫಿನೆಟ್ಲಿ ವೇಟೇಜ್ ಭಾಳ ಇದೆ, ಈ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ. ಮತ್ತು ಭಾರತ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸ್ರಿ, ಅದು ಹತ್ತು ಅಂಕದ ಪ್ರಶ್ನೆಯಲ್ಲಿ. ಇವೆಲ್ಲ ನಿಮಗೆ ಹೀಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ಅದೇ ರೀತಿ ನಿಮಗೆ ದಲಿತ ಚಳವಳಿಯ ಬಗ್ಗೆ ಐದು ಅಂಕದ ಪ್ರಶ್ನೆಯಲ್ಲಿ, ಆಯಿತಾ. ಮತ್ತು ಮಹಿಳಾ ಚಳವಳಿ ಕೇಳ್ಬೋದು, ಇಲ್ಲಾಂದರೆ ನಿಮಗೆ ಇದು ರೈತ ಚಳವಳಿಯ ಕಾರಣಗಳು, ಈ ಪ್ರಶ್ನೆಗಳು ಇಂಪಾರ್ಟೆಂಟ್ ಸ್ನೇಹಿತರೆ. ಮತ್ತು ಖಾಸಗೀಕರಣ ಮತ್ತು ಆಧುನೀಕರಣ ನಿಮಗೆ ಹತ್ತು ಅಂಕದ ಪ್ರಶ್ನೆಯಲ್ಲಿ ಈ ರೀತಿ, ಆಯಿತಾ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ನಾನು ಏನು ಟಿಕ್ ಮಾಡಿಸಿದ್ನಲ್ಲ ಆ ಕ್ವಶನ್ಸ್ಗಳು ಓದ್ಕೊಂಡು ಬಿಡ್ರಿ. ನೋಡಿ, ಓದಿದ್ದು ಏನಿದೆಲ್ಲ ಸಿಂಪಲ್ ವೇನಲ್ಲಿ ಒಂದು ನೋಟ್ಸ್ ಮಾಡ್ಕೊಳ್ಳಿ, ಸಪ್ರೇಟಾಗಿ ನೋಟ್ಸ್ ಮಾಡ್ಕೊಂಡು ಆ ಪದೇ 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 ಏನಿದೆಲ್ಲ ಪಾಯಿಂಟ್ಸ್ಗಳು ನೋಡ್ತಾ ಇರಬೇಕು. ಪಾಯಿಂಟ್ಸ್ಗಳನ್ನ ನೋಡಿ ಎಕ್ಸ್ಪ್ಲೇಷನ್ ಏನಿದೆಲ್ಲ ಓನಾಗಿ ತಿಳಿದುಕೊಳ್ಳಿ, ಆಯಿತಾ. ಓನಾಗಿ ಎಕ್ಸ್ಪ್ಲೇಷನ್ ಮಾಡಿರಿ ವಾರ್ಷಿಕ ಪರೀಕ್ಷೆಯಲ್ಲಿ, ಅಂದಾಗ ಏನಿದೆಲ್ಲ ಆಗುತ್ತೆ. ಮತ್ತು ಇನ್ನೊಂದೇನು, ಯಾಕೆಂದರೆ ಇವಾಗ ಕನ್ನಡ ಸಬ್ಜೆಕ್ಟ್ ಆಗಿದೆ. ಕನ್ನಡ ಸಬ್ಜೆಕ್ಟ್ನಲ್ಲಿ ನಾವು ಹೇಗೆ ಅಭ್ಯಾಸ ಮಾಡಿದ್ವಲ್ಲ ಅದೇ ರೀತಿ ಎಲ್ಲ ಸಬ್ಜೆಕ್ಟ್ ಇವಾಗ ಇನ್ನೂ ಐದು ಎಕ್ಸಾಮ್ ಅದಾವೆ. ಆ ಐದು ಎಕ್ಸಾಮ್ನಲ್ಲಿ ಕೂಡ ನೀವು ಔಟ್ ಆಫ್ ಔಟ್ ಮಾಡ್ತೀರಾ ಸ್ನೇಹಿತರೆ. ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಇಲ್ಲಿ ನಿಮಗೆ ಕನ್ನಡದಲ್ಲಿ ಹೇಗೆ ಸಹಾಯ ಮಾಡಿದ್ದೀನಲ್ಲ ಆ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಸಹಾಯ ಮಾಡುತ್ತೇನೆ. ನನ್ನ ಜೊತೆ ಇದಿರಲ್ಲ, ಯಾಕೆ ಟೆನ್ಷನ್ ಮಾಡ್ಕೋತಿದ್ದಾರೆ? ನಾನು ಕೂಡ ನಿಮ್ಮ ಜೊತೆ ಇದ್ದೀನಿ. ಇಂಗ್ಲೀಷ್ ಮೀಡಿಯಮ್ ಹಾಗೂ ಕನ್ನಡ ಮೀಡಿಯಮ್ ಬೋತ್ ಮೀಡಿಯಮ್ ವಿದ್ಯಾರ್ಥಿಗಳ ಜೊತೆ ಇದ್ದೀನಿ ನಾನು. ಯಾಕೆ ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ಆಯಿತಾ, ನಾನು ಏನು ಹೇಳ್ತೀನಿ ಏನಿಲ್ಲ ಅದಷ್ಟೇ ಫಾಲೋ ಮಾಡಿರಿ. ನಾನು ನಿಮ್ಮ ಜೊತೆ ಇದ್ದೀನಿ, ಸುಮ್ಮನೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸಿಂಪಲ್ ವೇನಲ್ಲಿ ಬುಕ್ನಲ್ಲಿ ಏನಿದೆಯಲ್ಲ ಒಂದೊಂದು ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡ್ಕೊಳ್ಳಿ. ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಈಸಿ ಆಗಬೇಕು, ಆ ರೀತಿಯಲ್ಲಿ ನೋಟ್ಸ್ ಮಾಡ್ಕೊಳ್ಳಿ, ಆಯಿತಾ? ಸುಮ್ಮನೆ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಯಾವಾಗ ಓದೋಕ್ಕೆ ಅನಿಸುತ್ತೆ ಅವಾಗ ಓದ್ರಿ, ಆಯಿತಾ? ಸುಮ್ಮನೆ ನಿಮಗೆ ಇವಾಗ ಈ ಕಡೆ ಕೆಲಸ ಕೂಡ ಇದೆ, ಈ ಕಡೆ ಒತ್ತಡ ಇದ್ದರೆ ಆ ಆ ಒಂದು ಸಮಯದಲ್ಲಿ ಓದೋಕ್ಕೆ ಹೋಗ್ಬೇಡ್ರಿ, ನಿಮಗೆ ಓದೋಕ್ಕೆ ಆಗೋದಿಲ್ಲ ಅದು, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ನಿಮ್ಮ ಆನ್ಸರ್ ಶೀಟ್ನಲ್ಲಿ ನೋಂದಣಿ ನಂಬರ್ ಕರೆಕ್ಟಾಗಿ ಬರೀರಿ, ಆಯಿತಾ? ನಿಮ್ಮ ನೇಮ್ ಬರೀರಿ, ಸಬ್ಜೆಕ್ಟ್ ಕೂಡ ಬರೀರಿ, ಅಲ್ಲೆಲ್ಲ ಹೇಳ್ತಾರೆ ನಿಮ್ಮ ಸಿಬ್ಬಂದಿಗಳು, ಆಯಿತಾ? ಏನು ವರಿ ಮಾಡೋಕೆ ಹೋಗ್ಬೇಡ್ರಿ. ಎಕ್ಸಾಮ್ ಕನ್ನಡ ಹೇಗೆ ಆಗಿದೆಯಲ್ಲ ನಿಮಗೆ ಅಲ್ಲಿ, ಫಾರ್ ಎಕ್ಸಾಂಪಲ್ ಇವಾಗ ಕನ್ನಡದಲ್ಲಿ ನಿಮಗೆ ಯಾರಾದರೂ ಅಲ್ಲಿ ಎಮ್ ಸಿ ಕ್ಯೂ ಕ್ವಶನ್ ಹೇಳಿರ್ಬೋದು, ಆಯಿತಾ? ಒಂದೊಂದು ಹೇಳಿದ್ದು M C Q question wrong ಇರುತ್ತೆ. ಬಹಳ ಜನ ಹೇಳಿದರು ಸರ್ ನನಗೆ ನಮ್ಮ ಫ್ರೆಂಡ್ಸ್ ಹೇಳಿದರು ನಾನು ಇದು ಹಾಕಿದೆ ಬಟ್ ಇದು ರಾಂಗ್ ಇದೆ ಅಂತ. ಸೊ ಅದಕ್ಕೆ ಏನಿದೆಯಲ್ಲ ನಂಬಕ್ಕೆ ಹೋಗಬೇಡ್ರಿ. ನೀವು ಇವಾಗ ಕನ್ನಡ ಹೇಗೆ ಆಗಿದೆಯಲ್ಲ ಅದೇ ರೀತಿಯಲ್ಲಿ political_science ಆಗುತ್ತೆ, ಇತಿಹಾಸ ಆಗುತ್ತೆ ಅಂತ ನಂಬ್ಕೊಂತ ಕೊಡಕ್ಕೆ ಹೋಗ್ಬೇಡ್ರಿ. ಅಂದರೆ ಎಮ್ ಸಿ ಕ್ಯೂ ಕ್ವಶನ್ ಹೇಳ್ತಾರೆ ಬಿಡು ಅಂತ ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ. ವಿಡಿಯೋಗಳು ನೋಡಿ ನಾ ತೋರಿಸಿದ್ದು, ಆಯಿತಾ? ಸೊ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹ್ಯಾಪಿಯಿಂದ ಕ್ಲಾಸಸ್ಗಳನ್ನ ನೋಡ್ತಾ ಇರಿ. Thank you so much ಎಲ್ಲ ವಿದ್ಯಾರ್ಥಿಗಳಿಗೆ. All the best.